ನಮಸ್ಕಾರ ವೀಕ್ಷಕರೇ, ಇದೀಗ ಬರ್ತಿರುವ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಅದೇನಪ್ಪಾ ಅಂದ್ರೆ ಮಾಲ್ಡೀವ್ಸ್ ದೇಶ ಇದೆಯಲ್ವಾ, ಅಂದ್ರೆ ಈಗ ಸದ್ಯಕ್ಕೆ ನಮಗೆ ಶತ್ರು ದೇಶ ಅಂತ ಹೇಳೋದಕ್ಕಾಗೋದಿಲ್ಲ. ಈಗ ಸದ್ಯಕ್ಕೆ ನಮ್ಮ ಭಾರತದ ಜೊತೆ ಕಿರಿಕನ್ನ ಇಟ್ಕೊಂಡಿರುವಂತ ಒಂದು ದೇಶ ಅಂತ ಕರಿಬೋದು. ಯಾಕಂದ್ರೆ ಮುಂದಿನ ಬಾರಿ ಅಲ್ಲೇನಾದ್ರೂ ಪ್ರೆಸಿಡೆಂಟ್ ಚೇಂಜ್ ಆದ್ರೆ ಖಂಡಿತವಾಗಿಯೂ ಕೂಡ ಭಾರತದ ಜೊತೆ ಚೆನ್ನಾಗೇ ಇರ್ತಾರೆ ಮಾಲ್ಡೀವ್ಸ್ ಅವರು. ಆದ್ರೆ ಅಲ್ಲಿನ ಜನ ಭಾರತದ ವಿರೋಧಿ ನೀತಿಯನ್ನ ಪಾಲಿಸ್ತಿದ್ದಾರೆ. ಇದ್ರ ಜೊತೆ ಮಾಲ್ಡೀವ್ಸ್ ಜನ ಏನಿದಾರೋ, ಮಾಲ್ಡೀವ್ಸ್ ಸರ್ಕಾರ ಏನಿದೆಯೋ, ಇಸ್ರೇಲ್ ಜನಗಳನ್ನ ಕಂಪ್ಲೀಟ್ ಆಗಿ ಮಾಲ್ಡೀವ್ಸ್ಗೆ ಬರೋದು ಬೇಡ, ನಾವು ಇಸ್ರೇಲ್ ಜನಗಳಿಗೆ ಸಿಟಿಜನ್ಶಿಪ್ಗೆ ನಾವು ವೀಸಾವನ್ನ ಪ್ರೊವೈಡ್ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಹೆಂಗ್ ಹೇಳ್ಬೇಕು ಅಂದ್ರೆ ಇಸ್ರೇಲ್ ಅವರನ್ನ ಬ್ಯಾನ್ ಮಾಡಿದ್ದಾರೆ. ಯಾಕೆ, ಅದರಿಂದ ನಮ್ಮ ಭಾರತಕ್ಕೆ ಯಾವ ರೀತಿ ಲಾಭ ಆಗುತ್ತೆ, ಕಂಪ್ಲೀಟ್ ಸುದ್ದಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಫಸ್ಟ್ ಯಾಕೆ ಅವರು ಬ್ಯಾನ್ ಮಾಡಿದ್ರು ಅಂತ ನೋಡೋದಾದ್ರೆ, ಇಸ್ರೇಲ್ ಬಂದ್ಬಿಟ್ಟು ಒಂದು ಯಹೂದಿಗಳ ದೇಶ, ಮಾಲ್ಡೀವ್ಸ್ ಬಂದ್ಬಿಟ್ಟು ಮುಸ್ಲಿಮರ ದೇಶ. ಸೊ ಇವಾಗ ಏನ್ ಇಸ್ರೇಲ್ ಗಾಜಾ ಪಟ್ಟಿ ಮೇಲೆ ಯುದ್ಧ ಮಾಡ್ತಿದ್ಯೋ ಪ್ಯಾಲೆಸ್ಟೈನ್ ಮೇಲೆ, ಅದಕ್ಕೋಸ್ಕರ ಹಲವಾರು ದೇಶಗಳು ಇಸ್ರೇಲ್ ಮೇಲೆ ಸ್ಯಾಂಕ್ಷನ್ಸ್ ಅನ್ನ ಹಾಕೋದಕ್ಕೆ ಮುಂದಾಗ್ತಿದೆ. ಮಾಲ್ಡೀವ್ಸ್ ತುಂಬಾ ಚಿಕ್ಕ ದೇಶ, ಅವರು ಮೇನ್ ಆಗಿ ಡಿಪೆಂಡ್ ಆಗಿರುವಂತದ್ದು ಟೂರಿಸಂ ಮೇಲೆ. ಅಷ್ಟೆಲ್ಲ ಇವಾಗ ನಮ್ಮ ಭಾರತೀಯರು ಫಾರ್ಟಿ ಟೂ ಪರ್ಸೆಂಟ್ ಹೋಗೋದು ಏನಿದೆಯೋ ಅದು ಕಡಿಮೆ ಆಗಿದೆ. ಏನಕ್ಕಂದ್ರೆ ಅವರು ನಮ್ಮ ಭಾರತದ ಜೊತೆ ಯಾವ ರೀತಿ ಅಂದ್ರೆ ಅವರ ಪ್ರೆಸಿಡೆಂಟು ಪದೇ ಪದೇ ಭಾರತೀಯರ ಬಗ್ಗೆ ಯಾವ ರೀತಿ ಹೇಳಿಕೆಗಳನ್ನ ಕೊಡ್ತಿದ್ರು ಅಂತ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಭಾರತೀಯರು ಯಾರು ಕೂಡ ನಮ್ಮ ದೇಶಕ್ಕೆ ಅವಮಾನ ಮಾಡಿರುವಂತ ದೇಶಕ್ಕೆ, ಅಂದ್ರೆ ಅವಮಾನ ಮಾಡೋ ರೀತಿ ಮಾತಾಡಿದಂತ ದೇಶಕ್ಕೆ ನಾವು ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ಯಾರು ಕೂಡ ಅಷ್ಟೊಂದು ಹೋಗ್ತಿಲ್ಲ. ಸೊ ಇವಾಗ ಅವರ ಎಕನಾಮಿ ಅನ್ನೋದು ಕೂಡ ತುಂಬಾ ಕಡಿಮೆ ಆಗ್ತಿದೆ. ಅವಾಗ ಅವಾಗ ಅವರು ರಿಕ್ವೆಸ್ಟ್ ಮಾಡ್ಕೊಳ್ತಿರ್ತಾರೆ, ದಯವಿಟ್ಟು ಭಾರತೀಯರು ಬನ್ನಿ ಅಂತ. ಆದ್ರೆ ಇಷ್ಟೆಲ್ಲ ಇದ್ರೂ ಕೂಡ ಇಸ್ರೇಲ್ ಜನಗಳನ್ನ ಯಾಕೆ ಬ್ಯಾನ್ ಮಾಡಿದಾರೆ ಅಂದ್ರೆ, ಇಸ್ರೇಲ್ ಪದೇ ಪದೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒತ್ತಡ ಜಾಸ್ತಿ ಆಗ್ತಿದ್ರು ಕೂಡ ಅವರು ತಲೆ ಕೆಡಿಸ್ಕೊಳಕ್ ಹೋಗ್ತಿಲ್ಲ. ಏನಕ್ಕಂದ್ರೆ ಈ ಹಮಾಸ್ ಅನ್ನೋರ್ನ ಏನಾದ್ರೂ ಇವಾಗ ಯುದ್ಧ ನಿಲ್ಸಿ ಬಿಟ್ಬಿಟ್ರೆ ಅವರು ಮತ್ತೆ ಇಸ್ರೇಲ್ ಮೇಲೆ ಸ್ಟ್ರಾಂಗ್ ಆಗಿ ಯುದ್ಧ ಮಾಡ್ತಾರೆ. ಸೊ ಈ ಹಿಂದೆ ಹಲವಾರು ಬಾರಿ ಇದೇ ರೀತಿ ಆಗಿರುತ್ತೆ. ಅಂದ್ರೆ ಫಸ್ಟ್ ಹಮಾಸ್ ಅವರು ಅಟ್ಯಾಕ್ ಮಾಡ್ತಾರೆ, ಇಸ್ರೇಲ್ನ ಹಲವಾರು ಜನಗಳನ್ನ ಹಿಡ್ಕೊ ಬಂದ್ಬಿಟ್ಟು ಬ್ಲ್ಯಾಕ್ ಮೇಲ್ ಮಾಡಿ ಮತ್ತೆ ಏನ್ ಕಳ್ಳಾಟ ಅಂತಾರಲ್ವಾ, ಸೊ ಅದೇ ರೀತಿ ಅಟ್ಯಾಕ್ಗಳನ್ನ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ಇಸ್ರೇಲ್ ಅವರು ಫಿಕ್ಸ್ ಆಗಿದ್ರು, ನಾವ್ ಯಾವುದೇ ಕಾರಣಕ್ಕೂ ಹಮಾಸ್ ಅವರನ್ನ ಬಿಡೋದಿಲ್ಲ ಅಂತ. ಅದರಲ್ಲಿ ಜನಸಾಮಾನ್ಯರು ಸಾವನ್ನಪ್ತಾರ. ಅಲ್ಲಿ ಏನಾಗ್ತಿದೆ ಅಂದ್ರೆ, ಇವಾಗ ಸಹಜವಾಗಿ ಎರಡು ದೇಶಗಳ ನಡುವೆ ಯುದ್ಧ ಆದ್ರೆ ಸೈನಿಕರು ಸೈನಿಕರನ್ನೇ ಹೊಡಿಬೇಕು, ಜನಸಾಮಾನ್ಯರನ್ನ ಸಾಯಿಸೋಂಗಿಲ್ಲ. ಮತ್ತೆ ಜನಸಾಮಾನ್ಯರು ಎಲ್ಲಿರ್ತಾರೋ ಅಲ್ಲಿ ಜಾಸ್ತಿ ಅಟ್ಯಾಕ್ ಮಾಡೋಂಗಿಲ್ಲ. ಬೈ ಮಿಸ್ ಆಗಿ ಅಟ್ಯಾಕ್ ಆಗೋದು ಸಹಜ. ಬಟ್ ಇಸ್ರೇಲ್ ಅವ್ರಿಗೆ ಏನ್ ಪ್ರಾಬ್ಲಮ್ ಆಗ್ತಿದೆ ಅಂದ್ರೆ, ಈ ಗಾಜಾ ಪಟ್ಟಿಯಲ್ಲಿ ಇದೆಯಲ್ವಾ, ಅಲ್ಲಿ ಹಮಾಸ್ ಅವ್ರು ಯಾರು, ಜನಸಾಮಾನ್ಯ ಯಾರು ಯಾರು ಅಂತ ಗೊತ್ತಿಲ್ಲ. ಏನಕ್ಕಂದ್ರೆ ಈ ಹಮಾಸ್ ಅವ್ರು ಏನಿದಾರೋ, ಈ ಟೆರರಿಸ್ಟ್ಗಳು ಅಥವಾ ಕೆಲವರ ಪ್ರಕಾರ ಗಾಜಾ ಅಥವಾ ಪ್ಯಾಲೆಸ್ಟೈನ್ನ ಫ್ರೀಡಮ್ ಫೈಟರ್ಸು, ಈ ಜನಗಳು ಎಲ್ಲಿರ್ತಾರೋ, ನಿರಾಶ್ರಿತರ ಶಿಬಿರಗಳು ಎಲ್ಲಿರುತ್ತೋ ಅಲ್ಲಿ ಹೋಗಿ ಬಚ್ಚಿಟ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಇಸ್ರೇಲ್ಗೆ ಪ್ರಾಪರ್ ಗೊತ್ತಾಗ್ತಿಲ್ಲ ಜನಗಳು ಯಾರು, ಈ ಹಮಾಸ್ ಅವರು ಯಾರು ಅಂತ. ಸೊ ಎಲ್ಲೆಲ್ಲಿ ಮಾಹಿತಿ ಬರ್ತಿದ್ಯೋ ಅವರ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಅದರಲ್ಲಿ ಕೆಲವು ಜನಗಳು ಕೂಡ ಸಾಯ್ತಿದ್ದಾರೆ. ಇಸ್ರೇಲ್ ಅವರು ಕೂಡ ಅದನ್ನ ನೋಡ್ಕೋಬೇಕು. ಸೊ ಅದಕ್ಕೆ ಹಲವಾರು ದೇಶಗಳು ಸಂತಾಪವನ್ನು ಕೂಡ ಸೂಚಿಸಿತ್ತು. ಅಂದ್ರೆ ರಫಾ ಗಡಿಯ ಮೇಲೆ ಇಸ್ರೇಲ್ ಅವರು ಅಟ್ಯಾಕ್ ಮಾಡಿದವಾಗ. ಸೊ ಮಾಲ್ಡೀವ್ಸ್ ಅವ್ರು ಏನ್ ಮಾಡಿದಾರೆ ಅಂದ್ರೆ, ನಮ್ಮ ಮೇಲೆ ಅಂದ್ರೆ ಇವಾಗ ಸಹಜವಾಗಿ ಮಾಲ್ಡೀವ್ಸ್ ಮುಸ್ಲಿಂ ದೇಶ ಅಲ್ವಾ, ಸೊ ಪ್ಯಾಲೆಸ್ಟೈನ್ ಕೂಡ ಒಂದು ಮುಸ್ಲಿಂ ದೇಶ, ಗಾಜಾ ಪಟ್ಟಿಯಲ್ಲಿರುವಂಥದ್ದು ಕೂಡ ಮುಸ್ಲಿಮ್ಸರು ಅಲ್ವಾ. ಸೊ ನಮ್ಮ ಮೇಲೆ ಅಟ್ಯಾಕ್ ಮಾಡಿದಂಥವ್ರಿಗೆ ನಾವೇನಕ್ಕೆ ಒಳಗಡೆ ಬಿಟ್ಕೋಬೇಕು ಅಂತ ಇಸ್ರೇಲ್ ಅವರನ್ನ ಬ್ಯಾನ್ ಮಾಡಿದ್ದಾರೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಮಾಲ್ಡೀವ್ಸ್ ಪ್ಯಾಲೆಸ್ಟೈನ್ಗೆ ಸಪೋರ್ಟ್ ಮಾಡ್ತಿದೆ. ಸೊ ಪ್ಯಾಲೆಸ್ಟೈನ್ಗೆ ಸಪೋರ್ಟ್ ಮಾಡಿಕೊಂಡು ಇಸ್ರೇಲ್ ಮೇಲೆ ಒತ್ತಡವನ್ನು ಬಿಲ್ಡ್ ಮಾಡೋದಕ್ಕೆ ಮಾಲ್ಡೀವ್ಸ್ ಈ ರೀತಿ ಮಾಡ್ತಿದೆ. ಮತ್ತೆ ಹಲವಾರು ಅಂತಾರಾಷ್ಟ್ರೀಯ ಏನು ಮುಸ್ಲಿಂ ಕಂಟ್ರೀಸ್ ಇದೆಯೋ ಅವುಗಳ ಜೊತೆ ಮಾತಾಡೋದಕ್ಕೂ ಕೂಡ ಮಾಲ್ಡೀವ್ಸ್ ಮುಂದಾಗ್ತಿದೆ. ಕೇವಲ ಮಾಲ್ಡೀವ್ಸ್ ಅಂತಲ್ಲ, ಈವನ್ ಸೌತ್ ಆಫ್ರಿಕಾ ಅವರು ಕೂಡ ಇಸ್ರೇಲ್ ಪ್ರಾಡಕ್ಟ್ಸನ್ನು ನಾವು ತಗೊಳ್ಳೋದಿಲ್ಲ, ಇಸ್ರೇಲ್ ಪ್ರಾಡಕ್ಟ್ಸ್ನ ನಾವು ಬಹಿಷ್ಕಾರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟನ್ನು ಕೊಟ್ಟಿದ್ರು. ಏನಕ್ಕಂದ್ರೆ ಇಸ್ರೇ ಸೌತ್ ಆಫ್ರಿಕಾ ಏನು ಮುಸ್ಲಿಂ ಕಂಟ್ರಿ ಅಲ್ಲ, ಆದರೂ ಕೂಡ ಅವರು ಯುದ್ಧವನ್ನು ನಿಲ್ಲಿಸಬೇಕು, ಅವರು ಶಾಂತಿಯನ್ನು ಕಾಪಾಡಬೇಕು ಅಂತ ಸೌತ್ ಆಫ್ರಿಕಾ ಅವರ ಗುರಿ. ಆದರೆ ಇಸ್ರೇಲ್ ಮಾತ್ರ ಯಾವುದೇ ಕಾರಣಕ್ಕೂ ಇದು ಯಾವುದನ್ನು ಕೇಳ್ತಿಲ್ಲ, ನೀವು ವ್ಯಾಪಾರ ಮಾಡಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ನಾವು ಎಕ್ಸ್ಪೋರ್ಟನ್ನು ನಿಲ್ಲಿಸ್ತೀವಿ ಅಂತ ಹೇಳ್ಬಿಟ್ಟು ಇಸ್ರೇಲ್ ಅವರು ತಮ್ಮ ದೇಶಕ್ಕೋಸ್ಕರ ಹೋರಾಡ್ತಿದ್ದಾರೆ ಅಂತ ಕೆಲವರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿದ್ದಾರೆ. ಸೊ ಇದರಿಂದ ನಮ್ಮ ಭಾರತಕ್ಕೆ ಯಾವ ರೀತಿ ಹೆಲ್ಪ್ ಆಗುತ್ತೆ ಅಂದರೆ, ಪ್ರತಿ ವರ್ಷ ಒಂದು ಎಪ್ಪತ್ತು ಸಾವಿರದಷ್ಟು ಜನ ಇಸ್ರೇಲ್ ಅವರು ನಮ್ಮ ಭಾರತಕ್ಕೆ ಟೂರಿಸಂ ಬರ್ತಾರೆ. ಅದರಲ್ಲೂ ಕೂಡ ಮೇಯ್ನ್ ಆಗಿ ಈ ಜಮ್ಮು ಕಾಶ್ಮೀರ್ ಮತ್ತು ಉತ್ತರಾಖಂಡ್, ಈ ನಾರ್ತ್ ಇಂಡಿಯಾ ಏನಿದೆಯೋ ಅಲ್ಲಿ ಕೆಲವೊಂದು ಸ್ಟೇಟ್ಗಳಿಗೆ ಇವರು ಅತಿ ಹೆಚ್ಚಾಗಿ ಬರ್ತಿರ್ತಾರೆ. ಸೊ ಈ ಕಡೆ ಮಾಲ್ಡೀವ್ಸ್ ನೋಡ್ಕೊಳ್ಳೋದಾದ್ರೆ ಪ್ರತಿ ವರ್ಷ ಹದಿನೈದು ಸಾವಿರ ಜನ ಹೋಗ್ತಿರ್ತಾರೆ. ಆದ್ರೆ ಈಗ ಮಾಲ್ಡೀವ್ಸ್ ಹದಿನೈದು ಸಾವಿರ ಜನ ಏನು ಹೋಗ್ತಿದ್ರೋ ಅವರು ಹೋಗೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇಸ್ರೇಲ್ ಎಂಬೆಸಿ ಏನು ಭಾರತದಲ್ಲಿದೆಯೋ ಅವರೆಲ್ಲ ಕೂಡ ಭಾರತವನ್ನ ಪ್ರಮೋಟ್ ಮಾಡ್ತಿದ್ದಾರೆ. ದಯವಿಟ್ಟು ಇಸ್ರೇಲ್ ಅವರು ಯಾರು ಮಾಲ್ಡೀವ್ಸ್ಗೆ ಹೋಗ್ತಿದ್ರು ನಮ್ಮ ಭಾರತಕ್ಕೆ ಬನ್ನಿ, ಅಂದ್ರೆ ಭಾರತದಲ್ಲಿ ಫ್ರೆಂಡ್ಲಿ ಕಂಟ್ರಿ, ಭಾರತಕ್ಕೆ ಬರೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ, ಅಂದ್ರೆ ಸೇಫ್ ಇಲ್ಲ, ಸೆಕ್ಯೂರ್ ಇಲ್ಲ ಅಂತ. ಸೊ ಆದ್ರೆ ನಮ್ಮ ಭಾರತ ಅದನ್ನ ಪ್ರಮೋಟ್ ಮಾಡಬೇಕು. ಇವಾಗ ಎಕ್ಸಾಂಪಲ್ ಇನ್ಕ್ರೆಡಿಬಲ್ ಇಂಡಿಯಾ ಅಂತ ಒಂದು ಥೀಮನ್ನ ಇಟ್ಕೊಂಡು ಇಡೀ ವಿಶ್ವದಲ್ಲಿ ನಮ್ಮ ಭಾರತದ ಟೂರಿಸಂನ ಪ್ರಮೋಟ್ ಮಾಡಬೇಕು. ನಾರ್ತ್ ಈಸ್ಟ್ ಏನು ಚಿಕ್ಕ ಚಿಕ್ಕ ರಾಜ್ಯಗಳಿದೆಯೋ ಅಲ್ಲೆಲ್ಲ ವಿಭಿನ್ನವಾದ ಕಲ್ಚರ್ ಇದೆ, ಸೊ ಅದನ್ನೆಲ್ಲ ನೋಡ್ಬೋದು. ಇನ್ನು ಕೇರಳ ಅಂತೂ ಕೇಳೋದೇ ಬೇಡ, ಚೆನ್ನೈ ಇದೆ, ತಮಿಳ್ನಾಡಿದೆ. ಸೊ ಇವೆಲ್ಲವನ್ನು ಕೂಡ ಕೇಂದ್ರ ಸರ್ಕಾರ ಪ್ರಮೋಟ್ ಮಾಡಬೇಕು. ಆದ್ರೆ ಈ ಬಾರಿ ಬಜೆಟ್ ಅಲ್ಲಿ ಆ ಪ್ರಮೋಟ್ ಮಾಡೋದಕ್ಕೆ ಎಷ್ಟು ಕೋಟಿಯನ್ನ ಮೀಸಲಿಟ್ಟಿದ್ದಾರೆ ಗೊತ್ತಾ? ಕೇವಲ ಮೂರು ಕೋಟಿಯನ್ನ ಮೀಸಲಿಟ್ಟಿದ್ದಾರೆ. ಸೊ ಏನಾಗುತ್ತೆ ಅಂದ್ರೆ ಬೇರೆ ದೇಶದವ್ರಿಗೆ ಗೊತ್ತಾಗೋದೇ ಇಲ್ಲ. ಅಂದ್ರೆ ಭಾರತನ ಏನ್ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾರೋ ಅದನ್ನೇ ಅನ್ಕೋಬಿಡ್ತಾರೆ, ಭಾರತ ಒಂದು ಅನ್ಸೆಕ್ಯೂರ್ಡ್ ಕಂಟ್ರಿ, ಭಾರತ ಒಂದು ಪೂರ್ ಕಂಟ್ರಿ, ಭಾರತ ರೌಡಿಸಮ್ ಇರುವಂತ ಕಂಟ್ರಿ ಅಂತ ಅನ್ಕೊಳ್ತಾರೆ. ಸೊ ಅದನ್ನೆಲ್ಲ ಹೋಗ್ಲಾಡಿಸ್ಬೇಕಂದ್ರೆ ನಮ್ಮ ಟೂರಿಸಮ್ನ ನಾವು ಪ್ರಮೋಟ್ ಮಾಡಬೇಕು. ಆದ್ರೆ ಕೇಂದ್ರ ಸರ್ಕಾರ ಯಾಕೆ ಅದನ್ನ ಕಾನ್ಸಂಟ್ರೇಟ್ ಮಾಡ್ತಿಲ್ಲೋ ಗೊತ್ತಿಲ್ಲ. ಇಸ್ರೇಲಲ್ಲಿ ಹಲವಾರು ಪೇಜ್ಗಳು ನಾವು ಭಾರತಕ್ಕೆ ಹೋಗೋಣ, ಭಾರತ ಫ್ರೆಂಡ್ಲಿ ಕಂಟ್ರಿ, ನೀವೇನು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿರೋ ಅವೆಲ್ಲ ತಪ್ಪು, ಭಾರತ ಗೋವಾ ಇದೆ, ಕೇರಳ ಇದೆ, ಮತ್ತು ಕರ್ನಾಟಕ ಇದೆ, ತಮಿಳ್ನಾಡಿದೆ, ಮತ್ತು ಜಮ್ಮು ಕಾಶ್ಮೀರ ಇದೆ, ಹಲವಾರು ಟೂರಿಸಂ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಿದ್ದಾರೆ. ಅಂದರೆ ಅವರವರ ಟ್ವಿಟರ್ ಪೋಸ್ಟಲ್ಲಿ ಪೋಸ್ಟ್ ಮಾಡಿಬಿಟ್ಟು ಭಾರತೀಯರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅಂದರೆ ನಾವು ಭಾರತಕ್ಕೆ ಬರ್ತೀವಿ ಇನ್ಮೇಲೆ ಇಸ್ರೇಲ್ ಅವರು ಅಂತ. ಮತ್ತೆ ಇನ್ನೊಂದು ನೋಡೋದಾದ್ರೆ ಇಸ್ರೇಲ್ ಇತ್ತೀಚೆಗೆ ಕೂಡ ಹೇಳಿತ್ತು, ಏನು ಲಕ್ಷದ್ವೀಪ ಇದೆಯೋ ಅಲ್ಲಿ ಡಿಸಾಲಿನೇಷನ್ ಮಿಷನ್ ಅನ್ನು ಹಾಕ್ಕೊಡ್ತೀವಿ ಅಂತ. ಅಂದರೆ ಸಮುದ್ರದ ನೀರನ್ನು ನಾರ್ಮಲ್ ನೀರು, ಕುಡಿಯೋ ನೀರನ್ನಾಗಿ ಕನ್ವರ್ಟ್ ಮಾಡುವಂಥ ಒಂದು ಮಿಷನ್ನು. ಸೊ ಯಾಕಂದರೆ ಬೇರೆ ದೇಶಗಳಲ್ಲೆಲ್ಲ ಇದು ಆಲ್ರೆಡಿ ಇದೆ, ಆದರೆ ನಮ್ಮ ಭಾರತಕ್ಕೆ ಅಷ್ಟೊಂದು ಸಮಸ್ಯೆ ಆಗಿರಲಿಲ್ಲ. ಬಟ್ ಲಕ್ಷದ್ವೀಪ್ ಒಂದು ದ್ವೀಪ ಆಗಿರೋದ್ರಿಂದ ಸೊ ಅಲ್ಲಿ ಈ ಡಿಸಾಲಿನೇಷನ್ ಮಿಷನ್ ಅನ್ನೋದು ತುಂಬ ಅಗತ್ಯತೆ ಇದೆ. ಮತ್ತು ಇವಾಗ ತುಂಬ ಜನ ಅನ್ಕೋಬೋದು ಲಕ್ಷದ್ವೀಪ್ಗೆ ಇವಾಗ ಏನು ಇಸ್ರೇಲ್ ಅವರು ಮಾಲ್ಡೀವ್ಸ್ಗೆ ಹೋಗ್ತಿದ್ರು ಅವರೆಲ್ಲರನ್ನೂ ಕೂಡ ಲಕ್ಷದ್ವೀಪ್ಗೆ ಕಳಿಸ್ಬೋದಲ್ವಾ ಅಂತ. ಆದರೆ ಲಕ್ಷದ್ವೀಪ್ ಆಗಿರ್ಬೋದು, ಅಂಡಮಾನ್ ನಿಕೋಬಾರ್ ಆಗಿರ್ಬೋದು ಅಷ್ಟೊಂದು ಡೆವಲಪ್ಡ್ ಅಲ್ಲ ಅಂದರೆ ಮಾಲ್ಡೀವ್ಸ್ಗೆ ಕಂಪೇರ್ ಮಾಡಿದ್ರೆ. ಸೊ ನಾವು ಈಗೀಗ ಅದನ್ನು ಪ್ಲ್ಯಾನ್ ಮಾಡ್ತಿದ್ವಿ ಯಾವ್ಯಾವ ರೀತಿ ಡೆವಲಪ್ ಮಾಡ್ಬೋದು ಅಂತ. ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಚಾರಕ್ಕೆ ಬರೀ ಮೂರು ಕೋಟಿ ಇಟ್ಟಿದ್ರೆ ಇನ್ನು ಮಾಲ್ಡೀವ್ಸ್ ಮತ್ತು ಲಕ್ಷದ್ವೀಪ್ ಡೆವಲಪ್ಮೆಂಟ್ಗೆ ಇನ್ನು ನಮ್ಮ ಕೇಂದ್ರ ಸರ್ಕಾರ ಎಷ್ಟು ದುಡ್ಡನ್ನು ಇಟ್ಟಿರುತ್ತೆ ಹೇಳಿ? ಸೊ ಕಡಿಮೆ ಇಟ್ಟಿರ್ತಾರೆ. ಅದಕ್ಕೋಸ್ಕರ ಏನು ಡೆವಲಪ್ಡ್ ಇದೆಯೋ ಗೋವಾ ಆಗಿರ್ಬೋದು, ಕೇರಳ ಆಗಿರ್ಬೋದು, ಅಥವಾ ಕರ್ನಾಟಕ ಆಗಿರ್ಬೋದು, ಅಥವಾ ತಮಿಳ್ನಾಡು ಆಗಿರ್ಬೋದು, ಜಮ್ಮು ಕಾಶ್ಮೀರ ಆಗಿರ್ಬೋದು, ಇಲ್ಲಿ ಫಸ್ಟ್ ಎಕ್ಸ್ಪ್ಲೋರ್ ಮಾಡಿ, ಅದಾದ ನಂತರ ಲಕ್ಷದ್ವೀಪ್, ಅಂಡಮಾನ್ ನಿಕೋಬಾರ್ ಈ ಥರದನ್ನು ಎಕ್ಸ್ಪ್ಲೋರ್ ಮಾಡಿ ಅಂತ ಹೇಳ್ಬಿಟ್ಟು ಹಲವಾರು ಜನ ಹೇಳ್ತಿದ್ದಾರೆ. ಏನೇ ಆಗಲಿ ಇಸ್ರೇಲ್ ಅವರು ನಮ್ಮ ಭಾರತಕ್ಕೆ ಬರೋದು ಸಂಖ್ಯೆ ಜಾಸ್ತಿ ಇದೆ. ಕೇವಲ ಇಸ್ರೇಲ್ ಅಂತಲ್ಲ, ಇವನ್ ರಷ್ಯಾ ಅವರು ಕೂಡ ನಮ್ಮ ಭಾರತಕ್ಕೆ ಜಾಸ್ತಿ ಬರುವಂತ ಚಾನ್ಸ್ ಇದೆ. ಏನಕ್ಕಂದ್ರೆ ರಷ್ಯಾ ಅವರು ಇಷ್ಟು ದಿನ ಯುರೋಪ್ಗೆ ಹೋಗ್ತಿದ್ರು, ಆದ್ರೆ ಈಗ ಯುರೋಪ್ಗೆ ಹೋಗೋದಕ್ಕಾಗೋದಿಲ್ಲ. ಯಾಕಂದ್ರೆ ಯುರೋಪ್ ಅವ್ರಿಗೆ ಮತ್ತೆ ರಷ್ಯಾ ಅವ್ರಿಗೆ ಆಗ್ ಬರೋದಿಲ್ಲ. ಸೊ ಏನಾದರೂ ಅಟ್ಯಾಕ್ ಆಗ್ಬೋದಾ, ರಷ್ಯಾ ಅವರ ಮೇಲೆ ಏನಾದರೂ ಹಲ್ಲೆ ಮಾಡ್ಬೋದಾ ಅಂತ ಈಗ ಸದ್ಯಕ್ಕೆ ರಷ್ಯಾದವರು ಯಾರು ಕೂಡ ಯುರೋಪ್ಗೆ ಹೋಗೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ. ಮತ್ತೆ ಶ್ರೀಲಂಕಾಗೆ ಹಲವಾರು ಜನ ಹೋಗ್ತಿದ್ರು, ಆದ್ರೆ ಶ್ರೀಲಂಕಾದಲ್ಲೂ ಕೂಡ ಇತ್ತೀಚೆಗೆ ಒಂದು ಇಶ್ಯೂ ಆಗಿತ್ತು, ವೈಟ್ ಓನ್ಲಿ ಅಂತ. ಇವಾಗ ಸಹಜವಾಗಿ ರಷ್ಯಾ ಅಥವಾ ಯುಕ್ರೇನ್ ಎಲ್ಲ ಜನ ಕೂಡ ಸೇಮ್ ಇರ್ತಾರೆ, ಅಂದ್ರೆ ಒಂದೇ ತರ ಬೆಳ್ಳಕ್ಕಿರ್ತಾರೆ. ಸೊ ಶ್ರೀಲಂಕಾದಲ್ಲಿ ಒಂದು ಪ್ರೈವೇಟ್ ಪಾರ್ಟಿಯನ್ನ ಮಾಡ್ತಿರ್ತಾರೆ. ಅದೇನ ಅದರಲ್ಲಿ ಏನಿರುತ್ತೆ ಅಂದ್ರೆ ಓನ್ಲಿ ವೈಟ್ ಅಂತ, ಅಂದ್ರೆ ಯಾರು ಯುಕ್ರೇನ್ ಮತ್ತೆ ರಷ್ಯಾ ಪೀಪಲ್ಸ್ ಇರ್ತಾರೋ ಅಥವಾ ಯಾರು ವೈ ಬಿಳಿಯಾಗಿರ್ತಾರೋ ಅಂದ್ರೆ ಫಾರಿನರ್ಸ್ ಅವ್ರಿಗೆ ಮಾತ್ರ ಅಲೋ ಅಂತ. ಸೊ ಅಲ್ಲಿನ ಲೋಕಲೈಟ್ಸ್ ಏನ್ ಮಾಡ್ತಾರೆ ಅಂದ್ರೆ ಇದಕ್ಕೆ ಆಕ್ಷೇಪವನ್ನೇ ವ್ಯಕ್ತಪಡಿಸ್ತಾರೆ. ಅದೆಂಗೆ ನಮ್ಮ ಲೋಕಲೈಟ್ಸ್ನ ಬಿಟ್ಟು, ಅಂದ್ರೆ ಇವಾಗ ಶ್ರೀಲಂಕಾ ಅವ್ರನ್ನೇ ಅಲೋ ಮಾಡಿದಿರಾ, ಅವ್ರು ಯಾರೋ ಬಂದು ನಮ್ಮ ದೇಶದಲ್ಲಿ ಹಿಂಗ್ ಪಾರ್ಟಿ ಮಾಡ್ಕೊಳ್ತಾರೆ, ಅದರಲ್ಲೂ ಕೂಡ ವೈಟ್ ಓನ್ಲಿ ಅಂತ ಒಂದು ಥೀಮನ್ನ ಇಟ್ಕೊಂಡಿರ್ತಾರೆ, ತಾರತಮ್ಯ ಆಗ್ತಿಲ್ವಾ ಅಂತ ಹೇಳ್ಬಿಟ್ಟು ಒಂದು ದೊಡ್ಡದಾಗಿ ಸುದ್ದಿ ಆಗಿರುತ್ತೆ. ಅವಾಗ್ಲಿಂದ ಏನು ಶ್ರೀಲಂಕಾ ಕೂಡ ಲಾಂಗ್ ಟೈಮ್ ವೀಸಾವನ್ನ ಕ್ಯಾನ್ಸಲ್ ಮಾಡಿದೆ ರಷ್ಯಾ ಅವರಿಗೆ. ಸೊ ರಷ್ಯಾ ಅವ್ರಿಗೆ ಇರುವಂಥ ಆಪ್ಷನ್ ಕೂಡ ಅಂದರೆ ಚಿಕ್ಕ ಚಿಕ್ಕ ದೇಶಗಳು ತುಂಬ ಇದೆ, ಆದರೆ ದೊಡ್ಡ ದೇಶ ಒಂದು ಇನ್ಕ್ರೆಡಿಬಲ್ ಎಕ್ಸ್ಪ್ಲೋರ್ ಮಾಡುವಂಥ ದೇಶ ಅಂದರೆ ಅದು ನಮ್ಮ ಭಾರತ. ಸೊ ಅದಕ್ಕೋಸ್ಕರ ರಷ್ಯಾ ಅವರು ಕೂಡ ನಮ್ಮ ಭಾರತಕ್ಕೆ ಬರುವಂಥ ಚಾನ್ಸ್ ಜಾಸ್ತಿ ಇದೆ. ಸೊ ನಮ್ಮ ಭಾರತೀಯರು ಈ ಕೇಂದ್ರ ಸರ್ಕಾರದವರಾಗಿರ್ಬೋದು ಅಥವಾ ರಾಜ್ಯ ಸರ್ಕಾರದವರಾಗಿರ್ಬೋದು ಟೂರಿಸಂ ಮೇಲೆ ತುಂಬ ಅಂದರೆ ತುಂಬ ಕಾನ್ಸಂಟ್ರೇಟ್ ಮಾಡಬೇಕು. ಅದಾದ ನಂತರ ನಾನು ನೀವೆಲ್ಲ ಮಾಡಬೇಕಾಗಿರೋದೇನೆಂದರೆ ಯಾರೇ ಅತಿಥಿಗಳು ಬರಲಿ, ಅವರು ಬೇರೆ ದೇಶದವರೇ ಆಗಿರ್ಬೇಕಂತಲ್ಲ, ಬೇರೆ ರಾಜ್ಯದವರು ಬಂದರೂ ಕೂಡ ದಯವಿಟ್ಟು ಅವ್ರಿಗೆ ಗೌರವವನ್ನು ಕೊಡೋದನ್ನು ಕಲ್ತ್ಕೋಬೇಕು. ಅದು ಬಿಟ್ಟು ಅವ್ರೇನೋ ಬೈ ಮಿಸ್ಟೇಕ್ ಆಗಿ ನಮ್ಮ ಕಲ್ಚರಾಗಿ ಗೊತ್ತಿಲ್ಲದೆ ಏನೋ ಬೈ ಮಿಸ್ಸಾಗಿ ಮಾಡಿದ್ರು ಅಂದರೆ ಅವ್ರನ್ನ ಒಡೆಯೋಕೆ ಹೋಗುವಂಥದ್ದು, ಬಡಿಯೋಕೆ ಹೋಗುವಂಥದ್ದು ಅಥವಾ ಬೈಯುವಂಥದ್ದು ದಯವಿಟ್ಟು ಮಾಡಬಾರ್ದು. ಸೊ ಅತಿಥಿಗಳು ಯಾರು ಬಂದಿರ್ತಾರೋ ಅವರು ಕನ್ನಡ ಮಾತಾಡಲಿ ಮಾತಾಡದೆ ಹೋಗಲಿ, ಅವರು ಅತಿಥಿಗಳು ನಮಗೆ ದೇವರ ಸಮಾನ. ಸೊ ಅವರ ಜೊತೆ ಪ್ರೀತಿಯಿಂದ ಮಾತಾಡಿಸಿ, ಅವ್ರೇನೇ ಮಿಸ್ಟೇಕ್ ಮಾಡಿದ್ರು ಕೂಡ ಅದನ್ನು ಕೂಡ ನಾವೇ ಸಹಿಸ್ಕೊಂಡು ದಯವಿಟ್ಟು ಅತಿಥಿಗಳನ್ನು ದೇವರ ರೀತಿ ನೋಡೋಣ. ನಾವು ಯಾರ ಜೊತೆ ಕನ್ನಡದಲ್ಲಿ ಮಾತಾಡಬೇಕು ಅಂದರೆ ಇಲ್ಲೇ ಬೆಂಗಳೂರಲ್ಲೇ ಒಂದು ಎರಡು ಮೂರು ವರ್ಷ ಬಂದು ಇರ್ತಾರಲ್ವಾ, ಆದರೂ ಕೂಡ ಕನ್ನಡ ಕಲ್ತಿರೋದಿಲ್ಲ. ಸೊ ಅಂಥವ್ರಿಗೆ ನಾವು ಕನ್ನಡವನ್ನು ಹೇಳ್ಕೊಡೋದಕ್ಕೆ ಪ್ರಯತ್ನ ಪಡಬೇಕು. ಸೊ ನಮ್ಮ ಟೂರಿಸಂ ಎಷ್ಟು ಇಂಪ್ರೂವ್ ಆಗುತ್ತೋ ಅಷ್ಟು ನಮ್ಮ ಕರ್ನಾಟಕ ಕೂಡ ಬೆಳೆಯುತ್ತೆ, ಅಷ್ಟು ನಮ್ಮ ಭಾರತ ದೇಶ ಕೂಡ ಬೆಳೆಯುತ್ತೆ. ಏನೇ ಆಗಲಿ ಮಾಲ್ಡೀವ್ಸ್ ಮುಸ್ಲಿಂ ದೇಶ ಆಗಿರೋದ್ರಿಂದ ಇಸ್ರೇಲ್ ಗಾಜಾ ಮೇಲೆ ಅಟ್ಯಾಕ್ ಮಾಡ್ತಿರೋದಕ್ಕೆ ಇಸ್ರೇಲ್ ಜನಗಳನ್ನ ಬ್ಯಾನ್ ಮಾಡಿರೋದ್ರ ಬಗ್ಗೆ ನೀವೇನು ಹೇಳ್ತೀರಾ? ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಟೂರಿಸಂ ಮೇಲೆ ಇನ್ನೂ ಇನ್ವೆಸ್ಟ್ ಮಾಡಬೇಕಾ ಅಥವಾ ಈಗಿರುವಷ್ಟೇ ಸಾಕಾ? ನಿಮಗೇನು ಅನ್ಸುತ್ತೆ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.